ಹರಿ ಓಂ, ಎಲ್ರಿಗೂ ನಮಸ್ತೆ. Welcome back to the ಹೊಸ ವಿಡಿಯೋ. ಸೊ ಇವತ್ತು ನಾವು ಈ ಒಂದು ವಿಠಲನ ದೇವಸ್ಥಾನದಲ್ಲಿ ಉಳಿದಿದ್ವಲ್ಲ ನಿನ್ನೆ, ಸೊ ಇಲ್ಲಿಂದ ಹೊರಡೋದಕ್ಕೆಲ್ಲ ಪ್ಲ್ಯಾನ್ ಮಾಡ್ತಾಯಿದ್ದೀವಿ. ನಿನ್ನೆ ಫುಲ್ಲು ಭಜನೆ, ನಿನ್ನೆ ನೈಟ್ ಎಲ್ಲ ಭಜನೆ ಮಾಡಿದ್ದಾರೆ. ಹತ್ತು ದಿನ ಕಂಟಿನ್ಯೂಸ್ ಮಾಡ್ತಾರಂತೆ. ಏನೋ ಕೃಷ್ಣ ಜನ್ಮಾಷ್ಟಮಿ ಇದೆ ಅಂತಲ್ಲ, ಅದ್ರ ಪ್ರಯುಕ್ತ. ಸೊ ಸ್ವಲ್ಪ ಸ್ವಲ್ಪ ನಿದ್ದೆ ಆಯಿತು, ಪರವಾಗಿಲ್ಲ. ನಮ್ಮ ಟೆಂಟ್ ಒಳಗೆ ಹಾಕೊಂಡು ನಾವು ಟೆಂಟಿಲ್ಲಿ ಹಾಕೊಂಡ್ಬಿಟ್ಟು ಮಲ್ಕೊಂಡಿದ್ವಿ. ಉತ್ತಮ. ಸೊ ಇವತ್ತು ಹೊರಡ್ಬೇಕು. ಮತ್ತು ಇಲ್ಲಿ ಊಟನೂ ಕೂಡ ತಂದಿದ್ದಾರೆ. ಬೆಳಗ್ಗೆ ಟಿಫನಿಗೆ ಚಪಾತಿ ಬುತ್ತಿ ಬುತ್ತಿ ಕಟ್ಕೊಂಬಂದು ಕೊಟ್ಟಿದ್ದಾರೆ. ಲಾಕ್ ತೆಗಿತಾ ಇದ್ದೀನಿ. ಓಕೆ, ಯಾವ್ದು ಗುರು ಯಾವುದೂ ಆಗಲ್ಲ, ಒಟ್ಟು ತೆಗೆದು ಸಿಗ್ತೀನಿ ತಡ್ರಿ. ಇವಾಗ ಈ ಒಂದು ಗುಡಿಯಿಂದ ಹೊರಡ್ತಾ ಇದ್ದೀವಿ. ಕೈ ಮುಗಿದ್ಬಿಟ್ಟು ಹೊರಡುವ ಅಂತ ಬಂದ್ವಿ. ಸೊ ಇಲ್ಲಿ ಯಾವಾಗಾದ್ರೂ ಬಂದರೆ ಇದೊಂದು ದರ್ಶನ ಕೂಡ ಮಾಡ್ಕೊಂಡು ಹೋಗಿ. ನೈಟೆಲ್ಲ ಭಜನೆ ಇರುತ್ತೆ ಇಲ್ಲಿ.
जाओ, आपका दोनों का निकलता हूँ।
ಹಾಂ, ತಡಿ ಒಂದು ಸೆಕೆಂಡ್. ಇವಾಗ ಇಲ್ಲಿಂದ ಹೊರಡ್ತಾ ಇದ್ದೀವಿ. ಸೈಕಲೆಲ್ಲ ಪ್ಯಾಕ್ ಮಾಡ್ಕೊಂಡಿದ್ದೀವಿ, ಹೊರಡಬೇಕು. ಅಂತವೇ ಯಾವ ರೂಟೋ ಏನೋ ಗೊತ್ತಿಲ್ಲ. ಗೂಗಲ್ ಮ್ಯಾಪಲ್ಲಿ ಶಾರ್ಟ್ ಕಟ್ ತೋರಿಸುತ್ತಲ್ಲ, ಹಾಗೆ ಹೋಗ್ತೀವಿ ಅಷ್ಟೇ. ಯಾಕಂದ್ರೆ ನಮಗೆ ರೂಟ್ ಗೊತ್ತಿಲ್ಲ. ನಮ್ಮ ಕರ್ನಾಟಕದಲ್ಲಾದರೆ ಓ ವಿಜಯಪುರ ಗೋಲ್ ಗುಂಬಜ್ ನೋಡ್ಬೋದಾ, ಓಕೆ ಶಿವನಂದಿ ನೋಡ್ಬೋದಾ, ಆಮೇಲೆ ಹಂಪಿನ ಹಂಪಿ ನೋಡ್ಬೋದಾ, ಬಾದಾಮಿನ ಇವೆಲ್ಲ ಇದಾವ ಅಂತ ಹೇಳ್ಬೋದು. ಆದರೆ ಇಲ್ಲಿ ಇರ್ತಾ ಪ್ಲೇಸು ನಮಗೆ ನೋಡೋಕ್ಕಾಗಲ್ಲ. ಇದು ಒಳ್ಳೆ ಪ್ಲೇಸ್, ಇದು ನಮಗೆ ಗೊತ್ತಿರಲಿಲ್ಲ. ಮೈನ್ಲಿ ಹೇಳ್ಬೇಕಂದ್ರೆ ಅಲ್ಲಿ ಯಾರೋ ಹೇಳಿದ್ರು, ಹಂಗಾಗಿ ಬಂದ್ವಿ ಇಲ್ಲಿಗೆ. ಹಾಗೆ ಯಾರಾದರೂ ಹೇಳಿದ್ರೆ ನೀನು ಗೊತ್ತಾದರೆ ಹೋಗ್ತೀವಿ, ಇಲ್ಲಾಂದರೆ ನಾವು ನಮ್ಮ ಪಾಡಿ ನಾವು ಶಾರ್ಟ್ಕಟಲ್ಲಿ ಹೋಗ್ತಾ ಇರ್ತೀವಿ. ಸೊ ಇವಾಗ ಹೊರಡುವ ಬನ್ನಿ. ಸೊ ಇಲ್ಲೊಂದು ರೈಲು ಕೂಡ ಹೋಗ್ತಾ ಇದೆ. ದೇವಸ್ಥಾನದಲ್ಲಿ ಬುತ್ತಿ ಕೊಟ್ಟಿದಾರಲ್ಲ, ಅದನ್ನು ತಿಂತಾ ಇದ್ದೀವಿ. ಸೊ ತಿಂದ್ಬಿಟ್ಟು ಹೋಗುವ, ಟೇಸ್ಟ್ ಮಾಡುವ. ಇದು ಒಳ್ಳೆ ಪೂರಿ ಇದ್ದಂಗೆ ಇದಾವೆ ಚಪಾತಿನೇ. ಒಂದು ಇಪ್ಪತ್ತು ಕಿಲೋಮೀಟ್ರ್ ಬಂದ್ವಿ, ಹೋಗುವ ಮುಂದೆ.
ಗುರು, ರೀಲ್ಸ್ ಅಲ್ಲೆಲ್ಲ ನೋಡಿರ್ತೀರಲ್ಲ, ಊರಾಚೆ ಸ್ವರ್ಗಾನೆ ಕಾಯುತ್ತೈತೆ.
ಸೊ ಇವಾಗ ಮಧ್ಯಾಹ್ನದ ಊಟ. ಸೊ ಇಲ್ಲೊಂದು ದೇವಸ್ಥಾನ ಫಂಕ್ಷನ್ ಏನೋ ನಡೀತಾ ಇತ್ತು. ಸೊ ಊಟ ಮುಗೀತು, ಹೊರಡ್ತಾ ಇದ್ದೀವಿ. ಲಾಡು ಅನ್ನ ಸಾಂಬಾರು ಪುಳಿಯೋಗರೆ ಹೋಗ್ತಾ ಇದೀವಿ. ಇವತ್ತು ಯಾಕೆ ಸೈಕಲ್ ಹೊಡೆಯೋಕೆ ಇಂಟ್ರೆಸ್ಟ್ ಇಲ್ಲ, ಹಂಗಾಗಿ ಹೋಗ್ಬಿಟ್ಟಿವಿ. ಯಾಕೋ ಏನೋ ಬೇಜಾರಾಗೋಗಿದಲ್ಲ. ಹದಿನಾ ಹದಿಮೂರು ಹದಿನಾಲ್ಕನೇ ದಿನಕ್ಕೆಲ್ಲ ಏನೋ ನೋಡು ಏನಾಗುತ್ತೋ ಗೊತ್ತಿಲ್ಲ. ನಿಧಾನಕ್ಕೆ ಹೋಗ್ತಾ ಇದೀವಿ, ಬನ್ನಿ ಹೋಗುವ. ಒಂದವೇ ಹೋಗ್ತಾ ಒಂದು ಗುಡ್ಡ ಕಾಣ್ತು, ಸಖತ್ತಾಗಿದೆ ಮಾತ್ರ. ಸ್ವಿಟ್ಜರ್ಲ್ಯಾಂಡ್ ಸ್ವಿಟ್ಜರ್ಲ್ಯಾಂಡ್ ಅನ್ಬೋದು. ಅಮೂಲ್ ಆ್ಯಡಲ್ಲಿ ಹಸುಗಳೆಲ್ಲ ನಿಂತ್ಕೊಂಡು ಮೇಯ್ತಾವಲ್ಲ ಮೇಲೆ, ಆ ಥರ ಕಾಣ್ತಾ ಇದೆ. ಹಸುಗಳಿಂದ ಮೇಲೆ ಹಸುಗಳೆಲ್ಲ ನಿಂತ್ಕೊಂಡು ಮೇಯ್ತಾ ಇದಾವೆ.
ಆದರೆ ರೋಡ್ ಸಖತ್ ಹಪ್ಪಿದೆ ಹಪ್ಪಿದೆ ಹಪ್ಪಿದೆ, ತಳ್ಕೊಂಡು ಹೋಗೋಂಥ ಪರಿಸ್ಥಿತಿ. ಓ ತುಳಕ್ಕಾಗ್ತಿಲ್ಲ, ನಾವು ತೊಳ್ಬೇಕೀಗ. ಓ ಹಾಂ ಅಯ್ಯೋ ತೊಳ್ವ ಬನ್ನಿ, ಅಲ್ಲಿ ಮೇಲೆ ಹೋಗ್ಬಿಟ್ಟು ಸಿಗ್ತೀನಿ ನಿಮಗೆ. ಬಾಯ್ ಬಾಯ್. ಸೊ ಮಧ್ಯಾಹ್ನ ಅಲ್ಲಿ ಸಾಯಂಕಾಲ ಆಗಿದೆ, ಐದು ಗಂಟೆ ಆಗಕ್ಕೆ ಬಂದಿದೆ. ಚಿಕ್ಕದಾಗಿ ಒಂದು ಟೀ ಕುಡಿಯುವ ಅಂತ ಸ್ಟಾಪ್ ಹಾಕಿದ್ದೀವಿ. ಟೀ ಕುಡಿದು ಹೋಗುವ. ಏನು ನೋಡೋ ಪ್ಲೇಸ್ ಇಲ್ಲ ಏನಿಲ್ಲ, ಸುಮ್ಮನೆ ಹೊಡಿ ಹೊಡಿ ಹೊಡೆಯೋದು ಸೈಕಲ್ ಹೋಗುವ. ಏನಾಗುತ್ತೆ ಇಲ್ಲಿ ಅಂದವೇ ಹೋಗ್ತಾ ಇದೀವಿ. ಮಳೆ ಬೇರೆ ಸ್ಟಾರ್ಟ್ ಆಗ್ಬಿಡ್ತು. ಅದಕ್ಕೆ ಸೈಕಲ್ ನಿಲ್ಲಿಸಿ ಬ್ಯಾಗೆಲ್ಲ ಚೀಲ ಪದ ಎಲ್ಲ ಹಾಕ್ಯಂಡು ರೈನ್ ಕೋಟ್ ಹಾಕೋಣವ ಅಂತ ನಿಂತ್ಕೊಂಡಿದ್ದೀವಿ. ಜೋರಾಗಿ ಬರ್ತಾ ಇದೆ ಆಲ್ರೆಡಿ. ಹ್ಞೂ ನೋಡಿ ಇಲ್ಲ, ನಮ್ಮ ಡೆಸ್ಟಿನೇಷನ್ ರೀಚ್ ಆಗಕ್ಕಾಗಲ್ಲ. ಒಂದು ಗಂಟೆ ಮೇಲೆ ಅಲ್ಲಿ ನಿಂತ್ಕೊಂಡ್ವಿ, ತೊಂದ್ರೆ ಪರವಾಗಿಲ್ಲ ಅಂತ ಹೊಡಿತಾ ಇದೀವಿ ಇವಾಗ. ಈ ಜಾಗ ಕಬ್ಬು ಏನು ಲೈವು ಸೂಪರ್ ಸಖತ್ ಅಲ್ಟಿಮೇಟ್. ವಾಹ್ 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 ವರೆ ವಾಹ್ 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 ವಾಹ್. ಮೊಬೈಲ್ ಎರಿತಾ ಇದೆ ಗುರು, I P rating ಇಲ್ಲ ಅಷ್ಟೊಂದು ನಮ್ದು. ಆಹಾ. ಸೊ ಮತ್ತೆ ಸಿಗ್ತೀನಿ ನಿಮಗೆ. ನನಗೆ ಮೊಬೈಲ್ ನೆನೀತಾ ಇದೆ, I P rating ಇಲ್ಲ ನಂದು. ಹ್ಮ್ ತಡ್ರಿ ಗಾಯ್ಸ್, ಇವಾಗ ಸ್ವಲ್ಪ ಮಳೆ ಕಡಿಮೆ ಆಗಿದೆ.
ಮಳೆ ಕಡಿಮೆ ಆಗಿದೆ, ಅಲ್ಲಿಂದ ತುಂಬಾನೇ ಮಳೆ ಬರ್ತಾ ಇತ್ತು. ಸ್ಟಾರ್ಟ್ ಮಾಡಿದಾಗಿಂದ ಜರ್ನಿ ಬರ್ತಾ ಇದೆ, ಬಟ್ ನೈಟ್ ಟೈಮ್ ಬರುತ್ತೆ. ಆಲ್ಮೋಸ್ಟ್ ಎಲ್ಲ ಸಂಜೆ ನೈಟೇ ಬಂದಿರೋದು, ಹಾಗಾಗಿ ನಮ್ಮ ಜರ್ನಿಗೆ ತುಂಬ ಪ್ರಾಬ್ಲಮ್ ಆಗಿಲ್ಲ. ಬಟ್ ಇವಾಗ ಒಂದು ಹಾಫ್ ಅನ್ ಅವರ್ ಮಳೆ ಬಂತು, ಚೆನ್ನಾಗಿ ಬಂತು ಮಳೆ, ತುಂಬಾನೇ ಕೂಲ್ ಆಗಿದೆ, ಕ್ಲೌಡಿ.
ವಾ ರೀಲ್ಸ್ ಒಂದು ಹಾಡಾಕ್ತಾರಲ್ಲ, ಆ ಯಾವ್ದದು ಈ ಜಾಗ ಅಲ್ಲ ಅಲ್ಲ ಅದಲ್ಲ, ಯಾವ್ದೋ ಹಾಡು ಬರುತ್ತೆ. ನಾನೇ ಅವಲೇ ಇಲ್ಲ ಪೋಸ್ಟ್ ಮಾಡ್ತೀನಿ. ಮತ್ತೆ ಹೋಯ್ತು. ಯಾವ್ದದ ಹಾಡು ನೆನಪು ಬರ್ತಿಲ್ಲ. ರೀಲ್ಸಲ್ಲಿ ಎಲ್ಲ ಒಂದು ಹಾಡು ಬರುತ್ತಲ್ಲ, ಆ ಊರಿಂದ ಆಚೆ ಸ್ವರ್ಗ.
ಸ್ವರ್ಗನೇ ಕಾಯುತ್ತೈತೆ ನೋಡು. ಅದು ಟ್ಯೂನ್ ಗೊತ್ತಾಗ್ತಿಲ್ಲ, ಸಖತ್ತಿದೆ ವೈ. ವಾ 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 ವಾ, ಜಸ್ಟ್ ಚಿಲ್ ಮ್ಯಾನ್. ಹೋಗುವ ಬನ್ರೋ, ಇಂಥದ್ದೆಲ್ಲ ನೋಡ್ರೋ. ಮನೇಲಿ ಕುತ್ಕೊಂಡು ಏನ್ರೋ ಮಾಡ್ತೀರಾ? ಬನ್ರೋ, ಸೈಕಲ್ ಹೊಡಿರೋ, ಹತ್ತು ಕೆಜಿ ಕಮ್ಮಿ ಆಗ್ತೀರಾ, ಸಣ್ಣ ಆಗ್ತೀರಾ. ನೋಡ್ರಿ ಹೋಗುವ. ಓ ಓ ಓ doggy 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 ಅಡ್ಡ ಬಂದ್ಬಿಡ್ತಲ್ಲ ಗೈಸ್. ಓ ಹಿಂಗೆ ಯಾರು ಭಾಗ್ಯದ. ಹಾ ಬನ್ನಿ ಹೋಗುವ, ನಡ್ರಿ ಹೋಗುವ.
ಈ ಕ್ಲೈಮೇಟ್ ನೋಡ್ತಾ ಇದ್ರೆ ಒಂದು ಹಾಡು ನೆನಪಾಗುತ್ತೆ, ಯಾವ್ದು ಗೊತ್ತಲ್ವಾ? ಮುಂಗಾರು ಮಳೆ ಏನು ನಿನ್ನ ಹನಿಗಳ ಲೀಲೆ, ನಿನ್ನ ಮುಗಿಲ ಸಾಲೆ, ನನಗೆ ಕೊರಳ ಪ್ರೇಮದ ಮಾಲೆ, ಹೃದಯದಲ್ಲಿ ಮರೆಗೆ. ಸುಮ್ಮನೆ ಮಳೆ ಬರ್ತಾ ಇದೆ, ಒಂಥರ ರೈಡಿಂಗ್ ಒಳ್ಳೆ ಸಖತ್ತಾಗಿ ಒಂಥರ ಕೂಲಾಗಿ ಚಿಲ್ಲಾಗಿ. ಬಂದ್ರು ಬರ್ರ ಸೈಕಲ್ ಮಳೇಲಿ
ಮನೇಲಿ ಕುತ್ಕೊಂಡು ಏನ್ರೋ ಮಾಡ್ತೀರಾ?
ಏನ್ರ ಮಾಡ್ತೀರಾ ಬಂದ್ರು.
ವಾ ಸಖತ್ ಫೀಲ್ ಇವತ್ತೊಂದು ಮಳೆ. ಮಳೆಗೆ ಒಂದು ಒಂದು ಕಿಲೋಮೀಟರ್ ಎರಡು ಕಿಲೋಮೀಟರ್ ರೈಡ್ ಮಾಡುತ್ತೆ. ರೈನ್ ಕೋಟ್ ಹಾಕೋದು. ಹಾಂ ನಡ್ರಿ ಹೋಗುವ. ಸೊ ಇವಾಗ ನೈಟ್ ಊಟ ಚಪಾತಿ ಮತ್ತು ಇದು ರೈಸ್ ಬಾತು ಇವೇ ತಗೊಂಬಂದ್ವಿ. ಇನ್ನು ಇದನ್ನೇ
ಯಾವುದೇ ಪರಿಸ್ಥಿತಿಲಿ ಎಂಥ ಕಂಡೀಷನ್ ಇದ್ರೂ ಎಲ್ಲ ಟೈಮಲ್ಲೂ ಅದೇ ಬೇಕು ಇದೇ ಬೇಕು ಅಂತ ಅನ್ಕೊಳಕ್ಕೆ ಹೋಗ್ಬೇಡಿ. ಪರಿಸ್ಥಿತಿ ತಕ್ಕನಂಗೆ ಮನಸ್ಥಿತಿನ ಹೊಂದಿಸ್ಕೊಂಡು ಹೋಗ್ಬಿಟ್ರೆ ಮೂವ್ ಆಗ್ಬೇಕು ಅಷ್ಟೇ.
ಬೆಳಗ್ಗೆ.
ಇನ್ನೇನು
ಹಾಂ
ಇವಾಗ ನಮ್ಮ ಡೈಲಿ ಆಲ್ಮೋಸ್ಟು ನೈಂಟಿ ಹಂಡ್ರೆಡ್ಗೆ ರೀಚ್ ಮಾಡ್ತಾಯಿದ್ದೀವಿ, ಯಾಕೆಂದರೆ ಔಟ್ ಆಫ್ ಸ್ಟೇಟ್ ಆಗಿರೋದ್ರಿಂದ. ನಮ್ಮ ಕರ್ನಾಟಕದಲ್ಲಿದ್ದಾಗ ಡೈಲಿ ಫಿಫ್ಟಿ ಸಿಕ್ಸ್ಟಿ ಈ ಥರ, ಆಮೇಲೆ ತುಂಬಾ ಪ್ಲೇಸಸ್ ನೋಡ್ತಾ ಇದ್ವಿ. ಈಗ ಹಂಗಿಲ್ಲ, ಡೈಲಿ ಜರ್ನಿ ಕಡೆನೇ ಪ್ಲಾನ್ ಮಾಡ್ತಾಯಿದ್ದೀವಿ. ನೋಡೋಣ ನಾಳೆ.
ಸೊ ಬನ್ನಿ ಊಟ ಮಾಡಿಬಿಟ್ಟು ಮಲ್ಕೊಳ್ಳುವ.
ಇಲ್ಲ, ಚಪಾತಿ ಚೆನ್ನಾಗೈತೆ.
ಸೊ ಇವಾಗ ಊಟ ಗೀಟ ಎಲ್ಲ ಮುಗೀತು. ಇವಾಗ ಮಲ್ಕೊಳಕ್ಕೆ ಟೆಂಟ್ ಹಾಕೊಂಡಿದೀವಿ ಇಲ್ಲಿ. ಸೊ ಇದೊಂದು ಶೆಡ್ಡು. ಸೊ ಹೊರ್ಗಡೆ ರೋಡ್ ಇದೆ, ರೋಡು ಬಂಕ್ ಇದೆ, ಇದ್ರ ಆಪೋಸಿಟ್ ಬಂಕ್ ಇದೆ. ಸೊ ಆಪೋಸಿಟ್ ಬಂಕ್ ಅವ್ರದ್ದು ಶೆಡ್ಡು ನಮಗೆ ಇಲ್ಲೇ ವ್ಯವಸ್ಥೆ ಮಾಡಿಕೊಟ್ರು. ಆ ಬಂಕಲ್ಲೇ ಹೋಗಿ ವಿಚಾರಿಸಿದಾಗ ಸರ್ ಮಲ್ಕೋಬೋದು ಹಂಗೆ ಅಂತ, ಓ ನಮ್ಮದೇ ಶೆಡ್ ಇದೆ ಅಲ್ಲಿ ಮಲ್ಕೊಳ್ಳಿ ಅಂತ ಹೇಳಿ ಎಲ್ಲ ಇದು ಮಾಡಿದ್ದಾರೆ. ಎಲ್ಲ ಚಾರ್ಜಿಂಗ್ ವ್ಯವಸ್ಥೆ ಎಲ್ಲ ಇದೆ, ಲೈಟ್ ಪೈಟ್ ಎಲ್ಲ ಇದೆ. ಸೊ ನಮಗೆ ತುಂಬಾ ಬೆಸ್ಟು. ಸೈಕಲೆಲ್ಲ ಇಲ್ಲಿ ನಿಲ್ಸ್ಕೊಂಡಿದ್ದೀವಿ. ಸೊ ಲಾಕೆಲ್ಲ ಮಾಡಿಬಿಟ್ಟು ಇಲ್ಲಿ ಟೆಂಟ್ ಹಾಕೊಂಡು ಇವತ್ತು ಇಲ್ಲೇ ಅಷ್ಟೇ, ಇಲ್ಲೇ ಮಲ್ಕೊಂತೀವಿ. ಎಲ್ಲ ನಮ್ಮ ಬಟ್ಟೆ ಗಿಟ್ಟೆ ಎಲ್ಲ ಒಣಕೊಂಡಿದ್ದೀವಿ. ಹಾಂ ಓಕೆ, ಈ ಒಂದು ವಿಡಿಯೋ ಇಷ್ಟ ಆಗಿರುತ್ತೆ. ಹಾಂ, ಈಗ ಒಂದು ವಿಡಿಯೋ ಏನು ಲೆಂತ್ ಇರಲ್ಲ, ಇನ್ನು ಇನ್ನೊಂದು ಹತ್ತು ಹನ್ನೆರಡು ದಿನ ಏನು ಲೆಂತ ಬರೋಲ್ಲ. ಯಾಕಂದರೆ ಏನು ಮಾಡಲ್ಲ ನಾವು, ಡೈಲಿ ಬೆಳಗ್ಗೆ ಎದ್ದೇಳೋದು, ಹೋಗೋದು, ಮುಖ ತೊಳ್ಕೊಳ್ಳೋದು ಅಷ್ಟೇ ಇರುತ್ತೆ, ಊಟ ಮಾಡೋದು ಅಷ್ಟೇ ಇರುತ್ತೆ. ಯಾಕಂದರೆ ಮೈನ್ ಮೈನ್ ಟೆಂಪಲ್ಸ್ ಏನು ಇರಲ್ವಲ್ಲ, ಹಾಗಾಗಿ. ಸೊ ಒಟ್ಟಿಗೆ ವೀಡಿಯೋಸ್ ಬರ್ತಾ ಹೋಗುತ್ತೆ. ಆದಷ್ಟು ಒಳ್ಳೊಳ್ಳೆ ಟೆಂಪಲ್ಸ್ ವಿಸಿಟ್ ಮಾಡಿ ಒಳ್ಳೊಳ್ಳೆ ಕಂಟೆಂಟ್ ಬರುತ್ತೆ, ನೋಡ್ತಾ ಇರಿ ಅಂತ ಹೇಳ್ತಾ ಈ ಒಂದು ವೀಡಿಯೋಗೆ ಎಂಡ್ ಮಾಡ್ತೀನಿ. Okay friends, bye.